ಈ ಸೊಸೈಟಿಯ ಒಂದು ವಿಸ್ತಾರ ಅದು ವರ್ಷ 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 ವರ್ಷಕ್ಕೂ ಅದು ವಿಸ್ತರಿಸ್ತಾ ಬಂದಿದೆ. ಈಗ ಸುಮಾರು ಎಷ್ಟು ಶಾಖೆಗಳು? ಮೂರು, ನಾಲ್ಕು, ನಾಲ್ಕು ಶಾಖೆಗಳು ಹಬ್ಬಿವೆ. ಈ ಸಂದರ್ಭದಲ್ಲಿ ಈ ಸೊಸೈಟಿಯ ಶ್ರಮಿಸಿದಂಥ ಎಲ್ಲ ಶಿಷ್ಯರಿಗೂ ನಾವು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇವೆ. ಬಹಳ ಒಳ್ಳೆಯ ಸಹಕಾರ ನೀಡಿ ಅಭಿವೃದ್ಧಿ ಮಾಡಿದ್ದೀರಿ. ನಿಮಗೆ ಗೊತ್ತಿಲ್ಲದಿರ್ತಕ್ಕಂಥ ಅನೇಕ ಸಂಗತಿಗಳಿದ್ದಾವೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಸ್ಥಾಪನೆ ಆದ ಮೇಲೆ ನೀವೆಲ್ಲ ಶಿವರಾತ್ರಿ ಜಾಗರಣೆ ಮಾಡ್ತೀರಲ್ಲ, ನಮ್ಮನ್ನು ಈ ಸೊಸೈಟಿಯವರು ಶಿವರಾತ್ರಿ ಜಾಗರಣೆ ಮಾಡಿಸಿದ್ದಾರೆ. ಸಮಿತಿಯ ಸೊಸೈಟಿಯ ಪದಾಧಿಕಾರಿಗಳು ನಾವೊಂದು ನಾವೊಂದು ಅಂತಂದು ಪೈಪೋಟಿ ನಡೆಸಿ ಬೆಳಗ್ಗೆ ಒಂದು ನಾಲ್ಕು ಗಂಟೆ ಆಗ್ತಾ ಇಲ್ಲ, ಬೆಳಗ್ಗೆ ಐದು ಗಂಟೆ ಶಿವರಾತ್ರಿ ಜಾಗರಣೆ. ಪ್ರಾಯಶಃ ಈ ಯಾವ ಸಂಸ್ಥೆಯ ಇತಿಹಾಸದಲ್ಲೂ ಈ ಜಾಗರಣೆ ಮಾಡಿರೋ ಉದಾಹರಣೆ ಮತ್ತೊಂದು ಇರಲಿಕ್ಕಿಲ್ಲ. ಬೆಳಗ್ಗೆ ಜಾವ ಐದು ಗಂಟೆ. ಆಮೇಲೆ ಯಾರು ಅಧಿಕಾರಕ್ಕೆ ಬಂದರು ನಾವು ಅವ್ರಿಗೆ ನಿರ್ಬಂಧ ವಿಧಿಸಿದ್ವಿ, ನಿಮ್ಮದು ಸಾಲ ಕೊಡಿಸ್ತಕ್ಕಂಥದ್ದು ಜವಾಬ್ದಾರಿ ಇದೆ, ಸಾಲ ಕೊಡಬೇಕು ಸೊಸೈಟಿ ಬ್ಯಾಂಕು ಅಂದಮೇಲೆ ಬೆಳಿಬೇಕು ಅಂದರೆ. ಆದರೆ ಏನು ನೀವು ಕೊಡ್ತೀರೋ ಅದನ್ನು ತೀರಿಸ್ತಕ್ಕಂಥ ಜವಾಬ್ದಾರಿ ಹೊಣೆಗಾರಿಕೆ ನಿಮ್ಮದು. ಅದಕ್ಕಾಗಿ ಪ್ರತಿಯೊಬ್ಬ ನಿರ್ದೇಶಕನು ಕನಿಷ್ಠ ಐದು ಲಕ್ಷ ಎಷ್ಟೋ ನಾವು ಅವಾಗ ನಾವು ಠೇವಣಿ ಇಡಬೇಕು ಅಂತ ನಾವು ನಿರ್ಬಂಧ ವಿಧಿಸಿದ್ವಿ. ಯಾರು ಸಾಲ ಮಂಜೂರು ಮಾಡಿಸ್ಕೊಡ್ತಾರೋ ಮರುಪಾವತಿ ಆಗಲ್ವೋ ಮತ್ತು ಆ ಠೇವಣಿ ಅದಕ್ಕೆ ಭದ್ರತೆ, ಸಾಲದ ಭದ್ರತೆ ಇದ್ದಂಗೆ. ಇವೆಲ್ಲ ಮಾಡಿದ್ರಿಂದ ಈಗ ಅನೇಕ ಪ್ರಬುದ್ಧ ಮಾನಕ್ಕೆ ಈ ಸೊಸೈಟಿ ಬಂದಿದೆ. ನಮ್ಮ ಮಾತಿನ ಆರಂಭದಲ್ಲಿ ನಾವು ನೆನೆಸಬೇಕಾಗಿರೋದು, ಇಷ್ಟೆಲ್ಲ ಸುಂದರವಾಗಿ ಇಲ್ಲಿ ನಿರ್ಮಾಣ ಆಗಿದೆ ಈ ಭವ್ಯ ಸಭಾಂಗಣ, ಸಮುದಾಯ ಭವನ. ಇದಕ್ಕೆ ಅಸ್ಥಿಭಾರ ಹಾಕಿದ್ದು ಎಷ್ಟು ವರ್ಷಗಳಿಂದ ದರಡಬಾಳ ಹುಣ್ಣಿಮೆಯ ನಡೀತು ಹೊನ್ನಾಳಿಯಲ್ಲಿ ಎಷ್ಟನೇ ಇಸ್ವಿಯಲ್ಲಿ?
ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆಗ ನಾವು ಮತ್ತು ಡಿ ಜಿ ಬಸನಗೌಡರು ಬಹಳ ಅರ್ಥಾಲೋಚನೆ ಮಾಡಿ ಒಂದೊಳ್ಳೆ ಜಾಗವನ್ನು ಇದಕ್ಕೆ ಆಯ್ಕೆ ಮಾಡಬೇಕು ಅಂತ ಹೇಳಿ ಪರಸ್ಪರ ಸಮಾಲೋಚನೆ ಮಾಡಿ ಈ ಜಾಗವನ್ನು ನಾವು ಚುನಾಯಿಸಿ, ಆಗ ಇವತ್ತು ಎಷ್ಟು ಕೋಟಿ ರೂಪಾಯಿ ಆಗುತ್ತಾ ಏನು, ನಮ್ಮ ವರದರಾಜರು ವರದರಾಜರವರು ಬಹಳ ದೊಡ್ಡ ಮನಸ್ಸು ಮಾಡಿ ನಮಗೆ ಈ ಜಾಗವನ್ನು ಭಾಳ ಅವತ್ತಿನ ಬೆಲೆ ಸುಮಾರು ಹತ್ತು ಲಕ್ಷ ಹನ್ನೆರಡು ಲಕ್ಷ ಕೊಟ್ಟೆ, ಹನ್ನೆರಡು ಲಕ್ಷ ಅಂತ ಕಾಣ್ತದೆ, ಗೊತ್ತಿಲ್ಲ ಯಾಕೆ ಹೇಳ್ತಾ ಇಲ್ಲ. ಸೊ ಇವತ್ತು ಎಷ್ಟೋ ಕೋಟಿ ಆಗುತ್ತೆ. ಇದನ್ನು ಅದಕ್ಕೆ ನಾವು ಅವ್ರನ್ನ ಸಮಾಜದ ವತಿಯಿಂದ ಅವ್ರನ್ನ ಅಭಿನಂದಿಸಿ ಬಯಸ್ತೀವಿ. ವರದರಾಜಪ್ಪನವರು ಅವರು ಮತ್ತು ಡಿ ಜಿ ಬಸನಗೌಡರು ಬಹಳ ಆತ್ಮೀಯ ಒಡನಾಡಿ, ಆತ್ಮೀಯರು. ಆಗ ಈ ಜಾಗದಲ್ಲಿ ಮಾಡಿದರೆ ಎಲ್ಲರೂ ಸಾಧ್ಯನೇ ಅಂತ ಭಾಳ ವಿರೋಧ ಬಂತಾಗ, ಆದರೆ ನಾವು ಅವು ಯಾವುದಕ್ಕೂ ಜಗ್ಗದೆ ಬಸನಗೌಡರು ನಾವು ತೀರ್ಮಾನ ಮಾಡಿಕೊಂಡು ಈ ಜಾಗವನ್ನು ಪಾಸ್ ಮಾಡಿ ಅಲ್ಲಿ ಅಲ್ಲಿ ಕಾರ್ಯ ಶುರು ಮಾಡಿದ್ವಿ. ಇವತ್ತು ಭವ್ಯವಾದ ಕಲ್ಯಾಣ ಮಂಟಪ ನಿರ್ಮಾಣ ಆಗಿದೆ. ಪ್ರಾಯಶಃ ಈ ಮುಂದೆ ಮದುವೆಯಾಗುವ ಗಂಡುಗಳೆಲ್ಲ ಮೊದಲ ಆದ್ಯತೆ ಇದೇ ಕಲ್ಯಾಣ ಮಂಟಪ ಅಂತ ನಮ್ಗೆ ಅನ್ಸಿ. ಇಲ್ಲಿ ಮದುವೆ ಮಾಡಿಕೊಟ್ರೆ ನಾವು ಮದುವೆ ಆಗೋದು ಅಂತಾರೆ ಈ ಭಾಗದ ಶಿಷ್ಯರು, ಯುವಕರು. ಆ ಮಟ್ಟಕ್ಕೆ ಇವತ್ತು ತಯಾರಾಗಿದೆ. ಈಗಾಗಲೇ ಸಾಕಷ್ಟು ಮಾತುಗಳು ನೀವು ಕೇಳಿದ್ದೀರಿ. ಇವರುಗಳು ಸಭೆಯಲ್ಲಿ ಕೂತ್ಕೊಂಡಾಗ ಯಾವಾಗಲೂ ಮೊಬೈಲ್ ಮಾಡ್ತಾರೆ, ತೋರಿಸ್ತಾ ಇರ್ತೀವಿ, ಬರೀ ನೋಡೋದು ಅಷ್ಟೇ ಅಲ್ಲ, ತೋರಿಸ್ತಾ ಇರ್ತೀವಿ ಸಮಾಜದ ಏನೇನು ಸ್ಥಿತಿ ಇದೆ ಅಂತ ಹೇಳಿ. ನಿಮಗೂ ಹೇಳಿದ್ರು, ಏನು ನಾವು ನೋಡ್ತಾ ಇರೋದು ಏನದು, ನಿಮ್ಮ ವಿಧಾನಸೌಧ ನೋಡೋ ಶಾಸಕರು ನೋಡೋದೆಲ್ಲ ಗೊತ್ತಿದೆ ನಿಮಗೆ, ಗೊತ್ತಿದೆ. ನಾವು ನೋಡ್ತಾ ಇರೋದೇನು ಅಂತ ನಿಮಗೆ ಗೊತ್ತಾಗ್ತದೆ. ಈ ಏತ ನೀರಾವರಿಗೆ ಸಂಬಂಧಪಟ್ಟಂಗೆ ನಾವು ಪ್ರತಿಯೊಂದು ಏತ ನೀರಾವರಿಗೂ ಒಂದೊಂದು ವಾಟ್ಸಪ್ ಗ್ರೂಪನ್ನು ಮಾಡಿದ್ವಿ. ಭರಮಸಾಗರ ಏತ ನೀರಾವರಿ ಲಿಫ್ಟ್ ಇರಿಗೇಷನ್, ಆನಂತರ ಸಾಸಿವೆಹಳ್ಳಿ ಹಿಂದೆನೆ ಎರಡು, ಜಗಳೂರು, ಉಬ್ರಾಣಿ ಅಮೃತಾಪುರ, ಮತ್ತು ತುತ್ತಳ್ಳಿ ಇಲ್ಲ ಜಗಳೂರು ಇಪ್ಪತ್ತೆರಡು ಕೆರೆ ಅಂತಿದೆ. ಇವೆಲ್ಲ ಪ್ರತಿಯೊಂದು ಏತ ನೀರಾವರಿ ಯೋಜನೆಗೂ ಒಂದೊಂದು ವಾಟ್ಸಪ್ ಗ್ರೂಪನ್ನು ಮಾಡಿದ್ವಿ.
ಈ ವಾಟ್ಸಪ್ ಗ್ರೂಪ್ನಲ್ಲಿ ಯಾವ್ಯಾವ ಕೆರೆಗಳಿದಾವೋ ಆಯಾಯ ಕೆರೆಗಳ ಪ್ರತಿನಿಧಿಗಳನ್ನು ಅದರಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಆಧುನಿಕ ತಂತ್ರಜ್ಞಾನವನ್ನು ಜನರಿಗೆ ಉಪಯುಕ್ತ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ತಕ್ಕಂಥ ಒಂದು ವ್ಯವಸ್ಥೆ. ಇದು ಉಪಕರಣವನ್ನು ಹೇಗೆ ಬಳಸ್ಕೊಳ್ತಾರೋ ಹಾಗೆ ನಾವು ಹೇಗೆ ಯಾವ ರೀತಿ ಬಳಸ್ಕೊಂಡಿದ್ದೀವಿ ಇದನ್ನು ಇದನ್ನು ಯಶಸ್ವಿ ಮಾಡಲಿಕ್ಕೆ ಈ ನೀರಾವರಿ ಯೋಜನೆ ಅಂತ ಹೇಳಿದರೆ, ಒಂದು ಉದಾಹರಣೆ ಕೊಡ್ತೀನಿ. ಇವತ್ತು ವಾರದ ಕೆಳಗೆ ಈ ಗ್ರೂಪ್ ಈ ಗ್ರೂಪ್ನಲ್ಲಿ ಬರೀ ಹಳ್ಳಿಯರಷ್ಟೇ ಅಲ್ಲ, ರೈತರಷ್ಟೇ ಅಲ್ಲ, ಇಂಜಿನಿಯರ್ಗಳು ಅಲ್ಲ, chief engineers, A double E ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸ್, ನಂತರ ಕಾಂಟ್ರಾಕ್ಟರ್, ಇವರೆಲ್ಲರೂ ಇದ್ದಾರೆ. ಅವರೆಲ್ಲ ಕರೆಸಿ ನಾವು ಮಠದಲ್ಲಿ ಮೀಟಿಂಗ್ ಮಾಡಿ ಅವರಿಗೆ ನಾವು ಸೂಚನೆ ಕೊಟ್ಟಿರೋದು, ನಮ್ಮ ನೀವು ಇನ್ಸ್ಪೆಕ್ಷನ್ಗೆ ಪ್ರತಿ ಹಳ್ಳಿಗೂ ಹೋಗುವ ಅವಶ್ಯಕತೆ ಇಲ್ಲ. ರೈತರು ಎಲ್ಲಿ ತೊಂದರೆ ಇದೆಯೋ ಅದನ್ನು ಈ ಗ್ರೂಪ್ನಲ್ಲಿ ಹಾಕ್ತಾರೆ. ನಾವು ವಿಡಿಯೋ ಹಾಕಬೇಕು ಅಂತ ಮಾಡಿದ್ವಿ, ಮೂವತ್ತು ಸೆಕೆಂಡ್ ಹೆಚ್ಚಿಲ್ದಂಗೆ ಅದೊಂದು ವಿಡಿಯೋ ನಿಮ್ಮ ಕೆರೆಗೆ ಕಳಿಸ್ಬೋದು. ಅಲ್ಲಿ ಏನು ದೋಷ ಇದೆ, ತೊಂದರೆ ಇದೆ, ನೀವು ಕೂತಲ್ಲೇ ನಿಮ್ಮ ಆಫೀಸ್ನಲ್ಲೇ ಸಿಗುತ್ತೆ ನಿಮಗೆ. ಅದಕ್ಕೆ ಏನು ತೊಂದರೆ ಇದೆ ಸರಿಪಡಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮದು ಅಂತ ನಾವು ಗ್ರೂಪಲ್ಲಿ ಹೇಳಿದ್ವಿ. ಇವತ್ತು ವಾರದ ಕೆಳಗೆ ಏನೋ ಒಂದು ಪ್ರಕರಣ ಘಟಿಸ್ತು ಅಂದರೆ, ಭರಮಸಾಗರ ಏತಿ ನೀರಾವರಿಯಲ್ಲಿ ಕಾಲ್ಗೆರೆ ಅಂತ ಇದೆ ಭರಮಸಾಗರದಲ್ಲಿ. ಅವ್ರೇನು ಮಾಡಿದ್ದಾರೆ ಜಾಣರು, ಆ ವಾಲ್ವ್ ಇದೆಯಲ್ಲ ಪೂರ ತಮ್ಮ ಕೆರೆಗೆ ಫುಲ್ ಬಿಟ್ಕೊಂಡು ಮತ್ತೆ ಯಾರು ಮುಟ್ಬಾರ್ದು ಆ ವಾಲ್ನ, ಇಂಜಿನಿಯರು ಮುಟ್ಬಾರ್ದು, ಹಾಗೆ ಮಣ್ಣು ಹಾಕಿ ಸಮಾಧಿ ಮಾಡಿದ್ದಾರೆ. ಇಲ್ಲಿದೆ ಚಿತ್ರ, ಸಮಾಧಿ ಮಾಡ್ದಂಗೆ ಮಾಡಿದ್ದಾರೆ. ಇಲ್ಲಿಂದ ತೋರಿಸ್ತಾ ಇದ್ರು ಅಧ್ಯಕ್ಷರಿಗೆ ಬಸವರಾಜಪ್ಪ. ಅದನ್ನ ಬೇರೆ ಕೆರೆಯವರು ನಮ್ಮ ಕೆರೆ ನೀರು ಬರೋದಂಗೆ ಕಾಲ್ಗೆರೆಯವರು ಮಾಡಿದ್ದಾರೆ ಅಂತ ಈ ಗ್ರೂಪ್ನಲ್ಲಿ ದೂರು ಸಲ್ಲಿಸಿದ್ರು. ನಾವು ರಾತ್ರಿ ನೋಡಿ ಕೂಡಲೇ ಆದೇಶ ಮಾಡಿಲ್ಲ ಕಾಲ್ಗೆರೆಗೆ, ನೀವೇನೇ ಮಣ್ಣು ತುಂಬಿದಿರಿ, ನಾಳೆ ಒಳಗೆ ಮಧ್ಯಾಹ್ನದೊಳಗೆ ನೀವು ತೆರವುಗೊಳಿಸ್ಬೋದು, ಇದು ಅಕ್ಷಮ್ಯ ಅಪರಾಧ ಅಂತ ಹೇಳಿ ನಾವು ಅವರಿಗೆ ಬರೆದಿದ್ವಿ ಗಲಾಟೆ ಮಾಡಿ. ಗುರುಗಳ ಮೇಲಿನ ಗೌರವದಿಂದ ಮಾರನೇ ದಿವಸ ಮಧ್ಯಾಹ್ನದೊಳಗೆ ಹಳ್ಳಿಯ ಕಾಲ್ಗೆರೆಯವರು ತಮ್ಮ ತಪ್ಪನ್ನು ಅರ್ಥ ಮಾಡಿಕೊಂಡು ಅವರು ಮಣ್ಣನ್ನು ತೆಗೆದು ವಿಡಿಯೋ ಚಿತ್ರ ಕಳಿಸಿದ್ರು. ಅವರು ಮಾಡೋವರೆಗೂ.
ಆ ತೆರವುಗೊಳಿಸೋವರೆಗೂ ನೀರು ಬಿಡಬೇಡಿ ಅಂತ ಹೇಳಿ ನಾವು ಇಂಜಿನಿಯರಿಗೆ ಹೇಳಿ ಒಂದು ಪೈಪ್, ಒಂದು ಪಂಪ್ ಹೋಗುತ್ತಾರೆ, ಹದಿನಾಲ್ಕು ಕೆರೆಗಳಿಗೆ ಹೋಗುತ್ತೆ. ಅದನ್ನು ದಾರಿ ನಿಲ್ಲಿಸ್ಬಿಟ್ಟಿರೋದು, ನೀರು ಹೋಗಬೇಕು. ಅವರು ತಪ್ಪು ಅರಿವಾಗಿ ಅದನ್ನು ಮಣ್ಣೆಲ್ಲ ತೆಗೆದು ವರದಿ ಕೊಟ್ಟರು. ಆಮೇಲೆ ನೀರು ಬೇಡ ಅಂತ ಹೇಳಿದ್ರು. ಇನ್ನೊಂದು ಪ್ರಕರಣ ಜಗಳೂರು ಏತ ನೀರಾವರಿ, ನಿಮ್ಮ ತುಪ್ಪದಹಳ್ಳಿಯಿಂದ ಅಲ್ಲಿ ಸಂಬಂಧ ಮಾಡಿದ್ರೆ ಗೊತ್ತಿಲ್ಲ, ತುಪ್ಪದಹಳ್ಳಿ ಸಾವಿರದ ಇನ್ನೂರು ಎಕರೆ ಇದೆ ಕೆರೆ. ಒಬ್ಬರು ಅಲ್ಲಿ ಹಸ್ಬಡು ಅಂತ ಇದೆ ಹಳ್ಳಿ, ಒಬ್ರು ರಾತ್ರಿ ರಾತ್ರಿ ಸರೋವರದ ಒಂದು ವಿಡಿಯೋ ಕಳಿಸಿ ಕಳಿಸಿದ್ದಾರೆ. ಏನು ಅಲ್ಲಿ ಏನು ಮಾಡಿದ್ದಾರೆ ಅಂದರೆ, ಸರೋವರದಲ್ಲಿ ಹೋಗೋದು ಫೋನ್ ತಿರುಗಿಬಿಡೋದು, ಫುಲ್ ತಿರುಗಿಬಿಡೋದು, ಮುಂದಿನ ಕೆರೆಗೆ ಹೋಗ್ದಂಗೆ, ಅವ್ರ ಕೆರೆಗೆ ಎಲ್ಲ ನೀರು ಬರೋದು. ಬೆಳಿಗ್ಗೆ ಅಷ್ಟೊತ್ತಿಗೆ ನಸಿನಲ್ಲಿ ಹೋಗಿ ಕರೆಕ್ಟ್ ಮಾಡೋದು. ಅದನ್ನು ಇನ್ನೊಂದು ಹಳ್ಳಿಯವರು ನೋಡಿ ಸರೋವರದಾಗ ಹೋಗಿ ಅದು ವಿಡಿಯೋ ಮಾಡಿ ಕಳಿಸೋದು ನಮಗೆ. ಅವರಿಗೂ ತರಾಟೆ ತಗೊಂಡು ಕಳೆದ ಸೋಮವಾರ ತುಪ್ಪದಳ್ಳಿಯವರು ಮತ್ತು ಕಾಲಿಗೆರೆಯ ನ್ಯಾಯಪೀಠ ಇದರಲ್ಲೇ ಆದೇಶ ಮಾಡಿ ಕರೆಸಿ ಅವ್ರನ್ನ ಎಚ್ಚರಿಸಿ ಇನ್ನು ಮುಂದೆ ಈ ತಪ್ಪು ಮಾಡಬೇಡಿ ಅಂತ ಹೇಳಿ ಅವ್ರಿಗೆ ಆದೇಶ ಮಾಡಿ. ಇದನ್ನೇನು ಮಾಡಿದರೆ ಇದನ್ನು ಎಲ್ಲ ಗ್ರೂಪ್ ಹಾಕಿದ್ದೀವಿ, ಸಾಸವೆಗೂ ಹಾಕಿದ್ದೀವಿ, ಮತ್ತು ಈ ಕಡೆ ಚನ್ನಗಿರಿ ಉಗ್ರಾಣಿಗೆ ಹಾಕಿದ್ದೀವಿ. ಯಾಕೆಂದರೆ ಉಳಿದವರು ಗೊತ್ತಾಗಲಿ ಅವರಿಗೆ ಇಂಥ ತಪ್ಪು ಮಾಡಬಾರದು ಅಂತ ಹೇಳಿ. ಈ ರೀತಿ ಇದನ್ನು ನಾವು ಈಗ ನಮಗೆ ಸಮಯ ಸಿಗೋದು ಬಹಳ ಕಡಿಮೆ, ಸಮಾರಂಭ ಕೂತ್ಕೊಂಡ ಬಹಳ ಸಮಯ ಹೋಗ್ಬಿಡುತ್ತೆ. ಹೀಗಾಗಿ ಈ ಸಮಯವನ್ನು ನಾವು ಸದುಪಯೋಗ ಮಾಡಿಕೊಂಡು ಏನೇನು ಬಂದಿದ್ದಾವೆ ಈ ನೀರಾವರಿಗೆ ಸಂಬಂಧಪಟ್ಟಂಗೆ ಅಂತ ವೀಕ್ಷಣೆ ಮಾಡಿ ಯಾರ್ಯಾರಿಗೆ ಏನೇನು ನಿರ್ದೇಶನ ಕೊಡಬೇಕು ಅದನ್ನು ಕೊಡ್ತಾರೆ. ಸಮಯ ಕಳೆದು ಹೋದ ಸಮಯ ಮತ್ತೆ ಸಿಗಲ್ಲ. ಆ ಕಾರಣಕ್ಕಾಗಿ ಇದನ್ನು ನಾವು ಸದ್ಬಳಕೆ ಮಾಡಬೇಕು. ಉದಾಹರಣೆ ನಿಮ್ಮ ಸಾಸಿವೆ ಎಷ್ಟು ಜನ ಗೊತ್ತಿದೆ ನಿಮಗೆ? ಏನು ಗೊತ್ತಿಲ್ಲ. ಈ ಸಾಸಿವಾಳ ಬರೋದು ಇವರು ಏಳು ಕೆರೆ ಬರುತ್ತೆ. ಒಟ್ಟು ಸುಮಾರು ಎಂಬತ್ಮೂರು ಕೆರೆ ಇದೆ, ಇನ್ನೂ ಜಾಸ್ತಿ ಇದೆ, ನೂರಕ್ಕೂ ಜಾಸ್ತಿ ನೂರಕ್ಕೂ ಜಾಸ್ತಿ ಇದೆ. ಇದು ಎಂಟುನೂರ ಐವತ್ತು ಕೋಟಿ ರೂಪಾಯಿಗಿಂತಲೂ ಜಾಸ್ತಿ ಯೋಜನೆ. ನಾವೇನು ಭರಮಸಾಗರ, ಜಗಳೂರು ಇಪ್ಪತ್ತೆರಡು ಕೆರೆ ಇದೆಲ್ಲ ಮಾಡಿದ್ವಲ್ಲ, ಅದಕ್ಕಿಂತಲೂ ಮುಂಚೆ ಮಂಜೂರು ಮಾಡಿಸಿದ್ದೀವಿ. ಏನು ಕಾರ್ಯ ಆಗಿರಲಿಲ್ಲ. ಆಗ ನಮ್ಮ ಹಿಂದಿನ ಎಂ ಪಿಗಳು ನಮ್ಮ ಜಿ ಎಂ ಸಿದ್ದೇಶ್ವರವರು ಒಂದು ನಮ್ಮ ಹತ್ರ ಖಾಸಗಿಯಾಗಿ ಬಂದು ಮಾತಾಡಿ, ನಾವು ಕೈ ಹಾಕಿದ್ರೆ ಇದು ಯೋಜನೆ ಪೂರ್ಣಗೊಳ್ಳಲ್ಲ, ತಾವು ಕೈ ಹಾಕಬೇಕು, ತಾವು ಮಾರ್ಗದರ್ಶನ ಮಾಡಬೇಕು ಅಂತ. ಹೌದಪ್ಪ, ನೀವು ಎಂ ಪಿಗಳಾಗಿದ್ದೀರಿ, ನಮಗೆ ಯಾವುದೇ ಅಧಿಕಾರ ರಾಜಕೀಯ ಸ್ಥಾನಮಾನ ಇಲ್ಲ, ನೀವೇ ಹಿಂಗೆ ಹೇಳಿದ್ರೆ ಹೆಂಗೆ? ಇಲ್ಲ, ತಾವು ಮಾಡಬೇಕು.
ಮತ್ತೆ ಅವರ ಕಾಲೇಜಿನಲ್ಲಿ ಅನೇಕ ಬಾರಿ ಮೀಟಿಂಗ್ ಕರೆದು, ಕಾಂಟ್ರಾಕ್ಟ್ ಕರೆಸಿ, ಇಂಜಿನಿಯರ್ ಕರೆಸಿ, ಜಿಲ್ಲಾಧಿಕಾರಿಗಳನ್ನು ಕರೆಸಿ, ಎಸ್ ಪಿ ಇಟ್ಕೊಂಡು ಎಲ್ಲ ಇಟ್ಕೊಂಡು ಈಗ ನೂರಕ್ಕೆ ಹೇಳ್ತೀವಿ ಹೇಳ್ತೀವಿ ಒಂದು ನಂಬರ್ ಹೇಳ್ತೀವಿ. ಈಗ ಆಲ್ಮೋಸ್ಟ್ ಪೂರ್ಣಗೊಂಡಿದೆ, ಆಲ್ಮೋಸ್ಟ್ ಪೂರ್ಣಗೊಂಡಿದೆ. ಈ ಮಧ್ಯೆ ಏನೇನು ವಿಘ್ನಗಳು ಬಂದು ಯಾರಿಗೂ ಗೊತ್ತಿಲ್ಲ ನಿಮಗೆ. ಮೊದಲನೇದಾಗಿ ವಿಘ್ನ ಬಂದಿದ್ದು ಅಂತ ಹೇಳಿದ್ರೆ ಮುಖ್ಯವಾಗಿ ನಿಮ್ಮ ಯಾರು ಯಾವ ಕಸವೇಡಿ ಜಾಕ್ವೆಲ್ ಮಂಜಪ್ಪ ಮಂಜಪ್ಪ ಪಾಪ ಅವನದು ನ್ಯಾಯಯುತವಾಗಿದೆ, ಅವನೇನು ತಪ್ಪಿಲ್ಲ. ಅವನು ಜಾಕ್ವೆಲ್ ಮಾಡಲಿಕ್ಕೆ ಅವನು ಬಿಡಲಿಲ್ಲ. ನನಗೆ ಪರಿಹಾರವನ್ನು ಅವರು ನಿಗದಿಪಡಿಸಿರೋದು, ನಾನು ತೋಟ ಅಡಿಕೆ ತೋಟ ಬೆಳೆದೀನಿ, ನನಗೆ ಖುಷಿ ಕೇಂದ್ರದಿಂದ ಪರಿಹಾರ ಕೊಟ್ಟಿದ್ದಾರೆ, ನಾನು ಆ ಕಾರಣಕ್ಕಾಗಿ ನಾನು ಪ್ರತಿಭಟನೆ ಮಾಡಿ ನಿಲ್ಲಿಸಿದ್ದೇನೆ ಅಂತ. ಒಂದ್ಸರಿ ಶಿವಮೊಗ್ಗದಲ್ಲಿ ಮದುವೆಗೆ ಹೋಗಿದ್ದೆ, ಏನೇ ಮಂಜಪ್ಪ ಇಲ್ಲೇ ಅಲ್ಲ, ಶಿವಮೊಗ್ಗ ಮದುವೆ ಮದುವೆಗೆ ಹೋಗಿದ್ವಿ ಒಂದು ಕಾರ್ಯಕ್ರಮಕ್ಕೆ. ಅಲ್ಲಿ ಸಿಕ್ಕ ಮಂಜಪ್ಪ, ಏ ಮಂಜಪ್ಪ ನೀನು ಅಡ್ಡಿಪಡಿಸ್ಬೇಡ ಕಣ, ನಿನ್ನ ಬಗ್ಗೆ ನಮಗೆ ಸಹಾನುಭೂತಿ ಇದೆ, ಇದು ಇಲ್ಲೇ ಇರು ಇಲ್ಲೇ ಇರು, ನಿನ್ನ ಬಗ್ಗೆ ಸಹಾನುಭೂತಿ ಇದೆ, ನೀನು ಯೋಚನೆ ಮಾಡಬೇಡ, ಪರಿಹಾರ ಒದಗಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ಕೆಲಸ ಮಾಡಲಿಕ್ಕೆ ಅಡ್ಡಿಪಡಿಸ್ಬೇಡ ನೀನು. ಕೆಲಸ ಪೂರ್ಣಗೊಂಡ ಮೇಲೆ ಅದರ ಬೀಗದ ಕೈಯನ್ನು ನಿನ್ನ ಕಡೆ ಕೊಡ್ತೀವಿ, ನಿನಗೆ ಪರಿಹಾರ ಸಿಗೋವರೆಗೂ ನೀನು ಬೀಗದ ಕೈ ಕೊಡಬೇಡ ಅಂತ ಹೇಳಿ ಒಪ್ಪಿಸಿದ್ವಿ. ಆ ಕಲ್ಯಾಣ ಮಂಟಪ ಶಿವಮೊಗ್ಗದಾಗೆ ಮಂಜಪ್ಪ ಅಡ್ಬಿದ್ದ, ಕೆಲಸ ಪೂರ್ಣಗೊಂಡು ಆಯಿತು. ಈಗ ಎಲ್ಲ ಕಾಂಟ್ರಾಕ್ಟರ್ ಕರೆಸಿ ಹೇಳಿ ಹೇಳಿ ಇಂಜಿನಿಯರ್ ಹೇಳಿ ಮುಗಿಸಿದ್ವಿ. ಈ ಮಧ್ಯೆ ಎರಡು ವರ್ಷದ ಒಂದು ಸ ಒಂದು ಸಮಸ್ಯೆ ಇದೆ. ಏನದು ಅಂದರೆ, ಇನ್ಯಾರೋ ಮೂರ್ನಾಲ್ಕು ಜನ ರೈತರು ಹೈಕೋರ್ಟ್ನಲ್ಲಿ ಇಂಜೆಕ್ಷನ್ ತಗೊಂಡ್ರು, ಅವರ ಜಮೀನಿನಲ್ಲಿ ಹೋಗ್ತಾ ಇದೆ ವಿದ್ಯುತ್ ಕಂಬಗಳು ಅಂತ ಹೇಳಿ ಇಂಜೆಕ್ಷನ್ ತಗೊಂಡ್ರು. ಎರಡು ವರ್ಷದಿಂದ ಅದು ಎರಡೆರಡು ತಿಂಗಳಿಗೆ ಅದು ಈ ಅಡ್ಜಸ್ಟ್ಮೆಂಟ್ ಆಗ್ತಾ ಇತ್ತು. ಈ ಕೊನೆ ಹಂತಕ್ಕೆ ಕಾರ್ಯ ಕಾಮಗಾರಿ ಬಂದಾಗ ವಿದ್ಯುತ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಗಮನಕ್ಕೆ ಬಂದು ನಾವು ಹೈಕೋರ್ಟ್ ಅಡ್ವೊಕೇಟ್ ಜನರಲ್ ಮಾತಾಡ್ತೀವಿ, ನೀವು ನ್ಯಾಯಾಧೀಶರ ಗಮನಕ್ಕೆ ತನ್ನಿ, ಇದೊಂದು ಪಬ್ಲಿಕ್ ಕಾಸ್, ಇದು ಪ್ರೈವೇಟ್ ಇದಲ್ಲ, ಒಂದಷ್ಟು ಮಾಡಿಕೊಡಿ ಅಂತ ಹೇಳಿ ನಾವು ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ಅಡ್ವೊಕೇಟ್ ಜನರಲ್. ಎರಡು ವರ್ಷ ಸುಮ್ಮನೆ ಅಡ್ಜಸ್ಟ್ಮೆಂಟ್ ಆಗ್ತಾ ಇದ್ದದ್ದು, ಎರಡೆರಡು ದಿವಸಕ್ಕೆ ಅವರು ಕೊಂಡು ನ್ಯಾಯಾಧೀಶರು ಕೇಳಿದಂಥ ಮಾಹಿತಿ ನಾವೆಲ್ಲ ಒದಗಿಸ್ಕೊಟ್ವಿ. ಹತ್ತೇ ದಿನದಲ್ಲಿ ಆ ಇಂಜಂಕ್ಷನ್ ಆರ್ಡ್ರು ವಜಾ ಆಯಿತು ಹೈಕೋರ್ಟ್. ಈಗ ವಿದ್ಯುತ್ ಕಂಬಗಳು ಅಲ್ಲಿ ಆಗಿದೆ. ಈಗ ನೆಕ್ಸ್ಟ್ ವಿದ್ಯುತ್ ಬರಬೇಕು, ಅದು ಸಮಸ್ಯೆ. ಅದಕ್ಕೆ ನಾವೇನು ಮಾಡಿದ್ವಿ, ಎಮ್ ಡಿ ಅವರು, K P T C L M D ಇದ್ದಾರೆ, ಅವರ ಹೆಸರು ಅವ್ರು ನಾವು ಸ್ಮರಿಸಲೇಬೇಕು. ಅವರು ಪಂಕಜ್ ಕುಮಾರ್ ಪಾಂಡೆ ಅಂತೇಳಿ, ಅವ್ರಿಗೆ ಫೋನ್ ಮಾಡಿ, I S ಅಧಿಕಾರಿಗಳು ನಮ್ಮ ನ್ಯಾಯಪೀಠದಲ್ಲಿ ಫೋನ್ ಮಾಡಿ, ಈ ರೀತಿ ಸಮಸ್ಯೆ ಇದೆ, ನೀರು ಯಥೇಚ್ಛವಾಗಿ ತುಂಗಭದ್ರಾ ಹರಿತಾ ಇದೆ, ಈಗ ಸದ್ಬಳಕೆ ಮಾಡಿಕೊಂಡು ಹೋದರೆ ಮುಂದಿನ ವರ್ಷ ಇಷ್ಟು ನೀರು ಬರುತ್ತೋ ಮಳೆ ಬರುತ್ತೋ ಇಲ್ಲೋ, ಎಷ್ಟು ಹೋಗ್ತಾ ಇದೆ ನೀರು, ಆದಷ್ಟು ನೀವು ಬೇಗ ವಿದ್ಯುತ್ ಶಕ್ತಿ ಪೂರೈಕೆ ಆಗೋ ಮಾಡಬೇಕು ಅಂತ ನಾವು ಅವರ ದೂರವಾಣಿಯಲ್ಲಿ ಮಾತಾಡಿದ್ವಿ. ನಿಮಗೆ ಆಶ್ಚರ್ಯ ಆಗ್ಬೋದು, ಒಂದೇ ಒಂದೇ ವಾರದಲ್ಲಿ ಪಂಕಜ್ ಕುಮಾರ್ ಪಾಂಡೆ ಅವರು ಆರ್ಡರ್ ಹೊರಡಿಸಿ ನಮ್ಮ ಮೊಬೈಲಿಗೆ ಕಳಿಸಿದ್ರು. ಅದು ನಿಮ್ಮ ಯಾರ್ಯಾರು ಮೆಂಬರ್ ಇದ್ರು ಸಾಸಿವೆಹಳ್ಳಿ, ಯಾರಿದ್ರೆ ಇಲ್ಲಿ ಗೊತ್ತಿಲ್ಲ, ಇಲ್ಲಿ ಯಾರಿದ್ರೆ ಕೈ ಎತ್ತಿ ಯಾರಿದ್ರೆ ಸಾಸಿವೆ ಪ್ರಾಜೆಕ್ಟ್ದಾಗೆ? ಈಗ ನೀವು ಯಾರ್ಯಾರು ಸಾಸಿವೆಹಳ್ಳಿ ಸಂಬಂಧಪಟ್ಟವರು ಇಲ್ಲಿ ಇದ್ದೀರೋ ಈ ನಂಬರ್ ನೋಟ್ ಮಾಡ್ಕೊಳ್ರಿ. ಹೇಳ್ಬಿಟ್ಟು ಬರ್ಕೊಂಡ್ಬಿಡ್ರಿ. ಎಂಟು ಆರು ಬರ್ಕೊಳ್ರಪ್ಪ, ಎಂಟು ಆರು ಹದಿನೆಂಟು ಮೂವತ್ತ್ನಾಲ್ಕು ತೊಂಬತ್ತ್ಮೂರು ಎಪ್ಪತ್ತೊಂಬತ್ತು, ಎಂಟು ಎಂಬತ್ತಾರು ಹದಿನೆಂಟು ಮೂವತ್ತ್ನಾಲ್ಕು ತೊಂಬತ್ತ್ಮೂರು ಎಪ್ಪತ್ತೊಂಬತ್ತು. ಈ ನಂಬರಿಗೆ ನೀವು ನಿಮ್ಮ ಹೆಸರು ಮತ್ತು ಊರನ್ನು ತಾಲೂಕನ್ನು ಬರೆದು ಸಾಸಿವೆಹಳ್ಳಿ ಯೋಜನೆಗೆ ನಮ್ಮನ್ನು ಮೆಂಬರ್ ಮಾಡಿಕೊಟ್ರಿ ಅಂದರೆ ನಾವೆಲ್ಲ ಮೆಂಬರ್ ಮಾಡಿಸ್ತೀವಿ. ಅವ ಇವೆಲ್ಲ ವಿದ್ಯಮಾನಗಳು ಗುರುಗಳು ಏನು ಮಾಡ್ತಾ ಇದ್ದಾರೆ, ಎಲ್ಲಿ ಏನು ತೊಂದರೆ ಇದೆ ಈ ಯೋಜನೆಯಲ್ಲಿ ಅನ್ನೋದೆಲ್ಲ ನಿಮಗೆ ತಿಳಿಯುತ್ತೆ. ಅದು ಆರ್ಡರ್ ಬಂದ ತಕ್ಷಣವೇ ನಾವೇನು ಕೊಟ್ಟರೆ ಅದು ಹಾಕ್ತೀವಿ. ಈ ಥರದ ಯೋಜನೆಗಳಿಗೆ, ಈ ಥರದ ಆಡಳಿತಾತ್ಮಕ ನೋಡಿ, ನಾವು ನ್ಯಾಯಪೀಠಕ್ಕೆ ನಿಮ್ಗೆ ದೂರು ತಗೊಂಡು ಬರ್ತೀವಿ. ತಿಂಗಳಲ್ಲಿ ನಾಲ್ಕು ಸಲ ಬರ್ತದೆ, ನಾಲ್ಕು ಸೋಮವಾರ. ಇನ್ನೊಂದು ಮೂರು ತಿಂಗಳು ಮೂರ್ನಾಲ್ಕು ತಿಂಗಳು ಇರುತ್ತೆ ಅಲ್ಲಿ. ಮೂರು ತಿಂಗಳು ಲೆಕ್ಕ ಹಾಕಿದರೆ ಒಂದು ಎಷ್ಟು ಹನ್ನೆರಡು ಹನ್ನೆರಡು ಸರಿ ಬರ್ಬೋದು ಅಷ್ಟೇ ನ್ಯಾಯಪೀಠಕ್ಕೆ. ಎಲ್ಲಿ ಸಮಸ್ಯೆ ಹನ್ನೆರಡು ದಿವಸ ಬಗೆಹರಿಯುತ್ತೆ. ಇಲ್ಲಿ ದಿನನಿತ್ಯ ನೀವು ನಿಮ್ಮ ಕಷ್ಟ ಏನು ಅಂತ ಈ ಮೂಲಕ ರೈತರಿಗೆ ಸ ರೈತರ ಸಮಸ್ಯೆ ಆಡಳಿತಾತ್ಮಕವಾಗಿ ಸರ್ಕಾರದಲ್ಲಿ ಏನಾಗಬೇಕು, ತಾಂತ್ರಿಕವಾಗಿ ಏನಾಗಬೇಕು, ಮತ್ತು ಸಾಮಾಜಿಕವಾಗಿ ಏನಾಗ್ಬೋದು, ಇವೆಲ್ಲವೂ ನಾವು ಇದರಲ್ಲಿ ನಿಯಂತ್ರಣ ಮಾಡಿ ಸುಲಭ ಸುಗಮವಾಗಿ ರೈತರಿಗೆ ಸಿಗಬೇಕು ಅನ್ನೋದೊಂದು ಪ್ರಯತ್ನ ಮಾಡ್ತಾರೆ. ಇದಕ್ಕಾಗಿ ನಾವು ಸಮಯ ನಾವು ಬಳಕೆ ಮಾಡ್ತೇವೆ. ಈ ಮನವರಿಕೆ ಆಯಿತು ಅಂತ ಭಾವಿಸ್ತೀನಿ. ಸಮಯ ಬಹಳ ಮುಖ್ಯ. ಎಲ್ಲರೊಂದಿಗೂ ಏನು ನಡೀತಾ ಇದೆ ಅಂತ ಗೊತ್ತಾಗಲ್ಲ. ನಾವು ಈಗ ಮೊನ್ನೆ ಮತ್ತೆ ಜಗಳೂರಿನಲ್ಲಿ ಅಲ್ಲೆಲ್ಲ ಡಿ ಟು ಹತ್ರ ಒಂದು ರೈಸಿಂಗ್ ಮೇನ್ ಪೈಪ್ ಹೊಡೆದಿರೋದು, ಅದಕ್ಕೆ ಇಂಜಿನಿಯರ್ಗಳು ಎಕ್ಸ್ಪೀರಿಯನ್ಸ್ ಇಂಜಿನಿಯರ್ ಬಂದಿದ್ರು. ಹೀಗಾಗಿದೆ ನಾವು ಪೈಪು ಒಡೆದೋಗಿದೆ, ಅದಕ್ಕೆ ನಾವು ಪಂಪ್ ನಿಲ್ಲಿಸ್ತಾ ಇದ್ದೀವಿ, ದಯಮಾಡಿ ಎಲ್ಲರೂ ಸಹಕರಿಸಿ ಅಂತ ಬಂದರು. ಜನಕ್ಕೆಲ್ಲ ಗೊತ್ತಾಗ್ತದೆ. ನಾವು ಬರೆದಾಕಿದ್ದೀವಿ ಅವರಿಗೆ, ನೀವು ಬರೀ ಡಿ ಟು ಪೈಪ್ ಅಷ್ಟೇ ರಿಪೇರಿ ಮಾಡಿದ್ರೆ ಸಾಲದು, ಎಲ್ಲೆಲ್ಲಿ ಇನ್ನೂ ಪೈಪ್ಗಳು ತೊಂದರೆ ಇದೆಯೋ ಈ ಮೂರ್ನಾಲ್ಕು ದಿವಸ ಬಳಸ್ಕೊಂಡು ಮಾಡಿ ಅಂತ ಬರ್ತೀವಿ. ಸೊ ಹೀಗೆ ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಸಮಾಜಕ್ಕೆ ಏನು ಏನು ಉಪಯುಕ್ತವಾದಂಥ ಕೆಲಸಗಳು ಮಾಡ್ಬೋದು, ಅದಕ್ಕಿದು ಈ ಉಪಕರಣವನ್ನು ಬಳಸ್ಬೋದು. ಇಷ್ಟೆಲ್ಲ ನಾವು ಏನು ಕಾರಣ ನಾವು ಸಭೆಯಲ್ಲಿ ಕುತ್ಕೊಂಡಾಗ ಕಾಣ್ತೀವಿ ಅನ್ನೋದು ಈ ಕಾರಣ, ಮತ್ತೇನು ತಿಳಿತೆ. ಸೊ ಇಷ್ಟು ಮಾತನ್ನು ಹೇಳಿ ನಮ್ಮ ಶಾಂತನಗೌಡರು ಅವರು ಶಾಸಕರಾಗ್ತಾರೆ. ಎಷ್ಟು ಎಷ್ಟು ಕರಿಬೇಕು ಕರ್ಕೊ ಕರ್ಕೊಬೋದು ಹಾಲನ್ನು. ಯಾರೋ ಒಬ್ಬ ರೈತ ಇದ್ದ, ಅವನ ಹತ್ರ ಒಂದು ಕೋ ಯಾವುದೋ ಬಾತ್ಕೋಳಿ ಇತ್ತಂತೆ. ಅದು ಬ ದಿನ ಒಂದೊಂದು ಬಂಗಾರದ ಮೊಟ್ಟೆ ಇಟ್ಟಿರ್ತದೆ. ಬಹಳ ಖುಷಿ ಆಯ್ತು ರೈತನಿಗೆ. ಅವನು ದಿನ ಒಂದು ಮೊಟ್ಟೆ ಇಡುತ್ತಲ್ಲ, ಇದು ಹೊಟ್ಟೆ ಒಳಗೆ ಬಹಳ ಇದೆ ಅಂತ ಹೇಳಿ ಅದನ್ನು ಕೊಯ್ದು ಹಾಕಿದ್ರು. ಹಾಗೆ ಶಾಂತಗೌಡರು ನೀವು ಬಾತ್ಕೋಳಿ ಕೊಯ್ಯಕ್ಕೆ ಹೋಗ್ಬಾರ್ದು, ಮಟನ ಕೊಯ್ಯಕ್ಕೆ ಹೋಗ್ಬಾರ್ದು. ತಿಳಿತೆ. ನೀವು ಅವಾಗ ಕೇಳಿದ್ರಿ ಐವತ್ತು ಲಕ್ಷನ, ಅದಕ್ಕೂ ಮುಂಚೆ ನಾವು ಒಂದು ಕೋಟಿ ಮೇಲೆ ಕೊಟ್ಟಿದ್ವಿ, ಒಂದು ಕೋಟಿ ಮೇಲೆ ಕೊಟ್ಟಿದ್ವಿ, ಒಂದು ಕೋಟಿ ಮೂವತ್ತು ಲಕ್ಷ ಕೊಟ್ಟಿದ್ವಿ, ಸೇರಿಲ್ಲ. ಸೊ ಹೀಗಾಗಿ ನೀವು ಮತ್ತೆ ಮಠಕ್ಕೆ ನೀವು ಬಾತ್ಕೋಳಿ ಮಾಡ್ಕೊಂಡು ಕೊಯ್ಯಕ್ಕೆ ಹೋಗಬೇಡ್ರಿ. ಎಷ್ಟು ಜ ಇಲ್ಲಿ ಒಂದು ಕೋಟಿಯಲ್ಲಿ ಎಷ್ಟು ಕೋಟಿ ಆದರೂ ನಿಮಗೆ ಸಿಗುತ್ತೆ. ನೀವು ಹೊರಗಿರೋ ಕಾರ್ಗಳು ನೋಡ್ಬಿಟ್ರೆ ಅದಕ್ಕಿಂತ ನಮಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ. ಒಂದೊಂದು ಕಾರ್ನರುವ ನಮಗೆ ತಿಳಿದ ಹತ್ತು ಹತ್ತು ಲಕ್ಷ ಕೊಡುವಷ್ಟು ಶಕ್ತಿ ಇದೆ. ಚಪ್ಪಾಳೆ ತಟ್ಟಲ್ಲ ನೀವು.
ಈಗ ಎಷ್ಟು ಕಾರ್ ಅದಾವೆ ಒಂದು ಫೋಟೋ ಕಳಿಸಿ, ಆ ನಂಬರ್ಗಳೆಲ್ಲ ಫೋಟೋ ತಗೊಳ್ಳಿ ಸಿಗುತ್ತೆ. ನೀವು ಹತ್ತು ಹತ್ತು ಲಕ್ಷ ಕೊಡಬೇಕು ಅಂತ ಹೇಳಿ ನಿಮ್ಗೆ ಎಷ್ಟು ಕೋಟಿ ಬೇಕು ಸಿಗುತ್ತೆ. ಶಾಸಕರಲ್ಲಿದೆ ಸಿಗುತ್ತೆ. ಆದರೆ ನೀವು ಕೂತ್ಕೊಳ್ಳಪ್ಪ, ಇಲ್ಲಿ ಏನು ದಾನಿಗಳಿದ್ದಾರೆ, ಹಿಂದೆ ವೀರಪ್ಪ ಕೊಡ್ತಿದ್ರು, ವೀರಪ್ಪ ಕೊಡ್ರು ಭಾಳ ಕಷ್ಟಜೀವಿ, ಶಿಸ್ತಿನ ವ್ಯಕ್ತಿ, ಶಿಸ್ತಿನ ಮನುಷ್ಯ. ಒಂದು ಪಂಜೆ, ಒಂದು ಶರ್ಟ್, ಭಾಳ ಅಪರೂಪದ ವ್ಯಕ್ತಿ, ಅಧ್ಯಕ್ಷರಾಗಿದ್ದರು ಹಿಂದೆ. ಭಾಳ ಓಡಾಡಿ ಓಡಾಡಿ ಎಲ್ಲ ಮಾಡಿದ್ರು. ಈಗ ಹೊಸ ಈಗ ಇಬ್ಬರಿದ್ದಾರೆ ಅಧ್ಯಕ್ಷರು, ಮೊದಲು ಒಬ್ಬರೇ ಇದ್ದರು, ಇಬ್ಬರಿದ್ದಾರೆ, ಶಿವಪ್ಪರು ಮತ್ತು ಗದ್ದಿಗೇಶ್. ಗದ್ದಿಗೇಶ್ ಮನಸ್ಸು ಮಾಡಿದರೆ ಏನು ಕಷ್ಟ, ತುಂಬ ಚೆನ್ನಾಗಿ ಬಂದಿದೆ. ಭಾಳ ವರ್ಷ ಆಯಿತು ನಾನು ಈ ಕಡೆ ಬಂದು ನೋಡಿರಲಿಲ್ಲ. ತುಂಬ ಇದೆಲ್ಲ ವಿನ್ಯಾಸ ನಾವು ಮತ್ತು ಸಿದ್ದಬಸಪ್ಪ ಅಂತ ಇದ್ರು ಇಂಜಿನಿಯರ್ ದಾವಣಗೆರೆ, ನಾವು ಕೂತ್ಕೊಂಡೆಲ್ಲ ಪ್ಲ್ಯಾನ್ ನಾವು ಸೇರ್ಕೊಂಡು ಮಾಡಿದ್ವಿ. ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ. ನೀವು ಮುಂದೆ ಏನೇನು ಬಂದು ಈಗ ನೀವೇ ಕೊಡ್ಬೋದಲ್ಲ ನೀವು ಮದುವೆ ಕೊಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಇದೆ. ಯಾರ್ಯಾರು ಮದುವೆಗೆ ತಗೊಳ್ಳೋ ರಿಸರ್ವ್ ಮಾಡಿಸ್ತಾರೋ ಅವನು ಮದುವೆ ಕೊಡ್ಲಿಕ್ಕೆ ಎಷ್ಟು ಕೊಡ್ತಾರೋ ಅದು ಇಷ್ಟು ಪರ್ಸೆಂಟ್ ಅಂತ ಮಾಡ್ಕೊಂಡ್ಬಿಡ್ರಿ ನೀವು. ಇಲ್ಲ, ಈಗ ಹೆಣ್ಣೆ ಸಿಗಲ್ಲ ಅಂತಾರ, ಹೆಣ್ಣೆ ಸಿಗಲ್ಲ ಅಂತಾರೆ, ಆ ರೀತಿ ರಿವರ್ಸ್ ಆಗಿ ನಮ್ಗೆ ಭಾಳ ಸಂತೋಷ. ಒಳ್ಳೆ ಆಯಕಟ್ಟು ಜಾಗದಲ್ಲಿದೆ, ಒಳ್ಳೆ ಆಯಕಟ್ಟು. ಪ್ರಾಯಶಃ ಇಷ್ಟು ಒಳ್ಳೆ ವಿಶಾಲವಾದ ಕಲ್ಯಾಣ ಮಂಟಪ ಮತ್ತು ಈ ಇದು ನಾಲ್ಕು ಎಕರೆ, ಎಷ್ಟು ಎಕರೆ? ನಾಲ್ಕು ಎಕರೆ, ಐದು ಎಕರೆ, ಐದು ಎಕರೆ ನಿಮ್ಮ ಯಾವ ಸಿಟಿಯಲ್ಲೂ ಇಲ್ಲ. ಸೊ ಇದನ್ನು ನೀವು ಚೆನ್ನಾಗಿ ಒಳ್ಳೆ ಆಯಕಟ್ಟು ಜಾಗದಲ್ಲಿದೆ. ರೋಡು ಕೂಡ ತುಂಬ ಅಗಲ ಹೈವೇ ಆಗಿದೆ. ಎಲ್ಲಿ ಶಿವಮೊಗ್ಗದಿಂದ ಬಂದು ಮದುವೆ ಮಾಡ್ತಾರೆ, ದಾವಣಗೆರೆಯಿಂದ ಬಂದು ಮದುವೆ ಮಾಡ್ತಾರೆ, ಅಷ್ಟು ಚೆನ್ನಾಗಿದೆ. ಇದನ್ನು ನೀವು ಆದಷ್ಟು ಎಲ್ಲರೂ ನೀವು ಓಡಾಡಿ, ನಮ್ಮ ವೀರಪ್ಪ ಓಡಾಡೋರು ಏನಪ್ಪ ಭಾಳ ಕಷ್ಟ, ಭಾಳ ಓಡಾಡಿದ್ರು. ಅವ್ರ ಜೊತೆಗೆ ಮತ್ತೆ ಇನ್ಯಾರ್ಯಾರು ಇದ್ರು, ಅವರೆಲ್ಲರೂ ಇರ್ತಾ ಭಾಳ ಜನ ಇವನು ಇದ್ದ ಜೊತೆಗೆ ಜೊತೆಗೆ ಅಲ್ಲ, ಜೊತೆಗಿದ್ಯಾ? ಅವ್ರ ಜೊತೆಗಿದ್ಯಾ ನೀನು? ತೀರ್ಥಲಿಂಗಪ್ಪರು ಅವರೆಲ್ಲ ತರಳುಬ ಉಂಡೆ ನೆನಪಿನಲ್ಲಿ ಇದೆಲ್ಲ ಮಾಡಿದ್ರು. ಒಬ್ಬ ದುಡ್ಡು ಎಷ್ಟು ಉಳಿದು ಅವಾಗ ಭಾಳ ಏನಿಲ್ಲ. ಎಲ್ಲ ಸ್ಕೂಲಲ್ಲೂ ಮಾಡಿದ್ವಿ, ಇದರಲ್ಲಿ ಕಾನಿಹಳ್ಳಿಯಲ್ಲಿ ಅದು ಒಂದು ಹತ್ತು ಹದಿನೈದು ಎಕರೆ ಜಮೀನು ತೊಗೊಂಡು ಸ್ಕೂಲ್ ಮಾಡಿದೆ. ಹನ್ನೆರಡು ಎಕರೆ ಅದು ಕೊಂಡ್ಕೊಂಡು, ಹಾಂ ಹದಿನೇಳು ಎಕರೆ ಅದನ್ನು ಕೊಂಡ್ಕೊಂಡು ಅದು ಶಾಲೆ ಮಾಡಿದ್ವಿ. ನೀವು ತರಳುಬ ಉಂಡೆ ಏನು ಕೊಟ್ಟಿದ್ರಿ ಅದಕ್ಕಿಂತಲೂ ಬೃಹತ್ ಪ್ರಮಾಣದಲ್ಲಿ ಸಮಾಜದ ಉಪಯುಕ್ತವಾದ ಕೆಲಸಗಳಾಗಿದೆ. ಸೊ ಆದ್ದರಿಂದ ಇದನ್ನು ಇನ್ನೂ ಕೈ ಜೋಡಿಸಿ ನೀವು ಮಾಡಿ ಅಂತ ಹೇಳ್ತಾ, ಈ ಕೋಆಪರೇಟಿವ್ ಸೊಸೈಟಿ ಚೆನ್ನಾಗಿ ಉತ್ತರೋತ್ತರ ಬೆಳೀಲಿ, ಅಭಿವೃದ್ಧಿ ಹೊಂದಲಿ, ಇನ್ನೂ ಅನೇಕ ಶಾಖೆಗಳು ಈ ಸೊಸೈಟಿಯಲ್ಲಿ ತೆರೆಯುವಂತಾಗಲಿ, ನಿಸ್ಪೃಹತೆಯಿಂದ ಮಾಡಬೇಕು, ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಬೇಕು. ಅಂಥದ್ದೊಂದು ಸೇವಾ ಮನೋಭಾವನೆ ಬೆಳೀಲಿ ಅಂತ ನಾವು ಹೇಳ್ತಾ, ಭಾಳ ಶ್ರದ್ಧಾ ಭಕ್ತಿಯಿಂದ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದೀರಿ. ನಮಗೆ ಇದೆಲ್ಲ ನೋಡಿ ತುಂಬ ಸಂತೋಷ ಆಯಿತು, ಭಾಳ ಖುಷಿ ಆಗಿದೆ. ಇದೇನು ಉದ್ಘಾಟನೆ ಆದಂಗೆ ಕಾಣಲ್ಲ, ಅದೇ ಕೂಡ ಉದ್ಘಾಟನೆ ಆಗಿದೆ. ನಿಮ್ಮ ಸೊಸೈಟಿನೇ ಇದು ಮತ್ತೊಂದು ಸೆಪ್ರೇಟ್ ಉದ್ಘಾಟನೆ ಆದಂಗೆ ಆಗಿದೆ. ಭಾಳ ಚೆನ್ನಾಗಿದೆ. ಇದು ನೋಡಿ ಆದರೂ ನೀವು ಧಾರಾಳವಾಗಿ ನಿಮ್ಮ ಜೇಬು ಬಿಚ್ಚಿ ನಮ್ಮ ಬಸನಗೌಡರು, ನಮ್ಮ ಶಾಂತಗೌಡರು ಏನು ಕೇಳ್ತಾ ಇದ್ದಾರೆ, ಹಣವನ್ನು ಒಟ್ಟುಗೂಡಿಸಿ ಮುಂದಿನ ಕಾರ್ಯಗಳು ಸಾಂಗವಾಗಿ ನೆರವೇರೋದು ಮಾಡಿರಿ ಅಂತ ಹೇಳಿ ನಮ್ಮ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.